ಸ್ವಲ್ಪ ಗೋವರ್ಧನ್ಗೆ ಫೋನ್ ಕೊಡಮ್ಮ.
ಸಾಹೇಬ್ರು ಅರ್ಜೆಂಟಾಗಿ ಕರ್ಕೊಂಬನ್ನಿ ಅಂದರು ಸರ್.
ಸರ್, ಈಗ ಆಫ್ಟರ್ ಕೋವಿಡ್ ದೊಡ್ಡ ಬದಲಾವಣೆ ಆಗಿದೆ, ನಾವು ಅದಕ್ಕೆ ಅಡಾಪ್ಟ್ ಆಗಿಲ್ಲ. ಇನ್ನು ಇಡೀ ಪ್ರಪಂಚ ಬದಲಾಗಿದೆ, ನಾವು ಬದಲಾಗಿಲ್ಲ. ನಾವು ಇನ್ನೂ ಅದೇ ಹಳೆ ಕತೆ ಹೊಡ್ಕೊಂಡು ತಿರುಗಿದ್ರೆ ಇವತ್ತು ಬಾಕ್ಸ್ ಆಫೀಸ್ ಕಲೆಕ್ಷನ್ ಜನರಿಗೆ ಗೊತ್ತಾಗುತ್ತೆ, ಯಾರನ್ನ ಯಾರು ಫೇಕ್ ಮಾಡೋಕ್ಕಾಗಲ್ಲ. ನೀವು ವೆಬ್ಸೈಟ್ ಅಲ್ಲಿ ಹೋದ್ರೆ ಎವ್ರಿ ಶೋಸ್ ಅಪ್ಡೇಟ್ ಆಗ್ತಿರುತ್ತಲ್ಲಿ, ನೀವು ಅಲ್ಲಿ ನೋಡ್ಕೋಬೋದು, ಜನರಿಗೂ ಗೊತ್ತಾಗುತ್ತೆ. ಬಟ್ ಅವ್ರಿಗೆ ಥಿಯೇಟರ್ಗೆ ಹೋಗ್ಬೇಕಂತ ಅನ್ಸ್ಬೇಕು, ಅಂತ ಕಂಟೆಂಟ್ ತೊಗೊಂಬರ್ಬೇಕು. ನಾವು ಅದನ್ನ ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀವಿ. ನಾವು ಕಾಂಪಿಟೇಷನ್ ಸಿನಿಮಾದವ್ರ ಮಧ್ಯೆ ಅಲ್ಲ. ಈಗ ನನಗೂ ಭರತ್ರಾಜ್ಗೂ ಅಥವಾ ಇನ್ಯಾರಿಗೂ ಮತ್ತೊಬ್ಬರಿಗೂ ಕಾಂಪಿಟೇಷನ್ ಇಲ್ಲ. ನಾವು ಕಾಂಪೀಟ್ ಮಾಡ್ತಿರೋದು ಆಡಿಯನ್ಸ್ ಜೊತೆ. ಟಿವಿ ಚಾನಲ್ ಅವ್ರಿಗೆ ಈ ಸಿನಿಮಾ ತಗೊಂಡವ್ರಿಗೆ ಲಾಭ ಆದ್ರೆ ಅವ್ರು ಯಾಕೆ ತಗೊಳಲ್ಲ? ಅವ್ರಿಗೆ ಲಾಭ ಆಗಬೇಕಲ್ಲ ಸರ್. ಅವರು ಲಕ್ಷಾಂತರ ಜನ ಕೆಲಸ ಮಾಡ್ತಿರ್ತಾರೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುತ್ತೆ, ಅದು ಒಂದು ಬಿಸ್ನೆಸ್ ಸೆಕ್ಟರ್ ಅಲ್ಲ.
ಒಂದು ರ್ಯಾಕಲ್ಲಿ ಏನಿರುತ್ತೆ, ಒಂದು ಸೆಲ್ ಅಂದ್ರೆ ಹೆಂಗಿರುತ್ತೆ, ಅಥವಾ ಸೆಲ್ ಪಕ್ಕದಲ್ಲಿ ಸ್ಟೇಷನ್ ಒಳಗಿನ ವಾತಾವರಣ ಹೆಂಗಿರುತ್ತೆ, ಅವರೇ ಬಂದು ನೋಡಿದವ್ರು ಹೇಳಿದ್ರು, ಸರ್ ನನ್ಗೆ ಇದು ನೀವು ಸೆಟ್ ಹಾಕಿದ್ದು ಅಂತ ನಂಬಕ್ಕೆ ಆಗ್ತಿಲ್ಲ.
ಅಲ್ಲ, ನಿಮಗೆ ಈ ಎಕ್ಸ್ಪೀರಿಯನ್ಸ್, ಎಷ್ಟು ಕಾಲದ ಎಕ್ಸ್ಪೀರಿಯನ್ಸಲ್ಲಿ ಈ ಸಿನಿಮಾ ಬಿಡುಗಡೆ ಆಗುವ ಹೊತ್ತಿನಲ್ಲಿ ನಿಮಗೇನು ಅನ್ನಿಸ್ತಾ ಇದೆ ಈಗ ಹೇಗೆ?
ನನಗೆ ಅಂದರೆ ಒಂದು ಲೆಕ್ಕಾಚಾರ ತಪ್ಪಿದೆ, ಇವತ್ತು ಇಂಡಸ್ಟ್ರಿಯ ಲೆಕ್ಕಾಚಾರ ತಪ್ಪಿದೆ, ನಿಜವಾಗ್ಲೂ ನಾವು ಎಕ್ಸೆಪ್ಟ್ ಮಾಡ್ಕೋಬೇಕು. ಪ್ರಮೋಷನ್ ಅನ್ನೋದು ಕೂಡ ತುಂಬ ಹಾದಿ ತಪ್ಪಿ ಎಲ್ಲೆಲ್ಲ ಹೋಗಿದೆ. ಇವತ್ತಿಗೆ ಒಂದು ಸಿನಿಮಾ ತೆಗೆಯೋದು ಸುಲಭ, ಇವತ್ತು ಪ್ರಮೋಷನ್ ಮಾಡಿ ಜನರನ್ನು ತಲುಪೋದು ತುಂಬ ಕಷ್ಟ. ಅಷ್ಟು ಗಲಾಟೆ ಗೌಜಲ್ಲಿ ನಿಮಗೆ ಬರೋ ಬ್ರೇಕಿಂಗ್ ನ್ಯೂಸಿಂದ ಹಿಡ್ಕೊಂಡು ವರ್ಲ್ಡ್ ವೈಡ್ ಬರುವಂಥದ್ದು, ಇವು ಒಲಿಂಪಿಕ್ಸಿಂದ ಹಿಡಿದು ಪ್ರತಿ ಒಂದು ಇವತ್ತು ಜನರು ಫೋನಲ್ಲಿ ಅಪ್ಡೇಟ್ ಆಗ್ತಾ ಇರ್ತಾರೆ. ಮೊದಲಾದರೆ ನಾವು ಸಿನಿಮಾದ ಒಂದು ಕಂಟೆಂಟ್ ಹಾಕಿದ ತಕ್ಷಣ ಅದ್ರ ಬಗ್ಗೆ ಒಂದು ಸ್ವಲ್ಪ ಬೇಗ ರೀಚ್ ಆಗ್ತಿತ್ತು. ಇವತ್ತಿಗೆ ಅದು ಸಾಧ್ಯ ಇಲ್ಲ. ನಮ್ಮ ಎಫರ್ಟ್ ನಾವು ಹಾಕ್ತಾನೇ ಹೋಗಬೇಕು, ಜನರು ತಲುಪೋ ಪ್ರಯತ್ನದಲ್ಲೇ ಇರಬೇಕು. ಸೊ ಹೋಪ್ಫುಲ್ಲಿ ತಲುಪ್ತೀವಿ ಅನ್ನೋ ಒಂದು ಹೋಪ್ ಅಷ್ಟೆ.
ಅದು ನಿಮ್ಗೆ ಒಂದು ಕಾಂಟ್ರಡಿಕ್ಷನ್ ಇಲ್ಲಿ ಕಾಣೋದಿಲ್ಲ. ಈಗ ನೀವೇ ಇಲ್ಲಿಂದ ಈ ಇಂಟರ್ವ್ಯೂ ಮುಗಿಸಿ ರೋಡಲ್ಲಿ ಹೋಗಿ ಏನಾದರೂ ಒಂದು ಕಾಫಿ ಕುಡಿಲಿಕ್ಕೆ ನಿಂತರೆ ಮಿನಿಮಮ್ 5 ನಿಮಿಷದಲ್ಲಿ ಒಂದು ಸಾವಿರಾರು ಜನ ಸೇರ್ತಾರೆ, ಆಯಿತಾ? ದೊಡ್ಡ ನಟ ಬಂದರೆ ಇನ್ನೂ ಜಾಸ್ತಿ ಇದು ಇದೆ. ಪ್ರಮೋದ್ ಹೋಗಿ ನಿಂತರೂ ಬರ್ತಾರೆ ಜನ. ಸಿನಿಮಾದ ಆಕರ್ಷಣೆ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಇದು ಬೇಡ, ಚಿತ್ರ ಬೇಡ.
ಹೌದು ಹೌದು ಹೌದು,
ಥಿಯೇಟ್ರಿಗೆ ಯಾಕೆ ಬರ್ತಾ ಇಲ್ಲ?
ನಾವು ಅವ್ರಿಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಕೊಡಬೇಕು. ನಮ್ಮ ಕಂಟೆಂಟು ಅವ್ರನ್ನ ಥಿಯೇಟ್ರಲ್ಲಿ ಬಂದು ನೋಡೋ ಹಾಗೆ ಮಾಡಬೇಕು. ಆವಾಗಷ್ಟೇ ಜನ ಒಂದು ಥಿಯೇಟ್ರಲ್ಲಿ ನೋಡ್ತಾರೆ ಅಂಥದ್ದು. ಸರ್, ಈಗ ಆಫ್ಟರ್ ಕೋವಿಡ್ ದೊಡ್ಡ ಬದಲಾವಣೆ ಆಗಿದೆ, ನಾವು ಅದಕ್ಕೆ ಅಡಾಪ್ಟ್ ಆಗಿಲ್ಲ. ಇನ್ನು ಇಡೀ ಪ್ರಪಂಚ ಬದಲಾಗಿದೆ, ನಾವು ಬದಲಾಗಿಲ್ಲ.
ನಾವು ಬದಲಾಗಲಿ.
ನಾವು ಇನ್ನೂ ಅದೇ ಹಳೆ ಕತೆ ಹೊಡ್ಕೊಂಡು ತಿರುಗಿದ್ರೆ ಜನ ಅದು ವರ್ಕ್ ಆಗಲ್ಲ.
ಹೌದು, ಮತ್ತು 20 ರೂಪಾಯಿ ಬಾಟ್ಲ 70 ರೂಪಾಯಿಗೆ ಮಾರ್ತಾ ಇದ್ದಾರೆ ನಾವು.
ಸೊ ಈ ಎಲ್ಲಿಗೆ ಹೋಗುತ್ತೆ ಅದು? ಸೊ ಜನರಿಗೆ ಸಿನಿಮಾ ಬಗ್ಗೆ ಆಸಕ್ತಿ ಇದೆ ಅನ್ನೋದ್ರ ಬಗ್ಗೆ ದೂಸರ ಮಾತೇ ಇಲ್ಲ. ಬೇರೆ ಚಿತ್ರರಂಗಗಳು ರಿಲೀಸ್ ಆಗಿರುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ಮೊನ್ನೆವರೆಗೂ ಅದ್ಭುತವಾಗಿ ನೋಡಿದ್ದಾರೆ.
ಮಂಜು ಮೇಲ್ ಬಾಯ್ಸು,
ಮಂಜುಮಲ್ ಬಾಯ್ಸ್ ಆಗ್ಬೋದು, ಕಲ್ಕಿ ಆಗ್ಬೋದು, ಕಲೆಕ್ಷನ್ ರಿಪೋರ್ಟ್ ತೆಗೆದ್ರು ಇವತ್ತು ನಿಮಗೆ ಸರ್.
ಕಲ್ಕಿ ಹೈಯೆಸ್ಟ್ ಕಲೆಕ್ಷನ್ ನಮ್ಮಲ್ಲೇ.
ಇವತ್ತು ಬಾಕ್ಸ್ ಆಫೀಸ್ ಕಲೆಕ್ಷನ್ ಜನರಿಗೆ ಗೊತ್ತಾಗುತ್ತೆ, ಯಾರನ್ನ ಯಾರು ಫೇಕ್ ಮಾಡೋಕ್ಕಾಗಲ್ಲ. ನೀವು ವೆಬ್ಸೈಟಲ್ಲಿ ಹೋದರೆ ಎವ್ರಿ ಶೋಸ್ ಅಪ್ಡೇಟ್ ಆಗ್ತಿರುತ್ತಲ್ಲಿ.
ಸೊ ಅದಕ್ಕೆ ಅಂತ ಪರ್ಟಿಕ್ಯುಲರ್ ವೆಬ್ಸೈಟ್ಗಳಿರುತ್ತೆ, ನೀವು ಅಲ್ಲಿ ನೋಡ್ಕೋಬೋದು, ಜನರಿಗೂ ಗೊತ್ತಾಗುತ್ತೆ. ಬಟ್ ಅವ್ರಿಗೆ ಥಿಯೇಟರ್ಗೆ ಹೋಗ್ಬೇಕಂತ ಅನ್ಸ್ಬೇಕು, ಅಂತ ಕಂಟೆಂಟ್ ತೊಗೊಂಬರ್ಬೇಕು ನಾವು. ಅದನ್ನು ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀವಿ ನಾವು. ಸೊ ಅದನ್ನ ಮಾತ್ರ ಮಾತಾಡಲ್ಲ ನಾವು ಅಂತ. ಜನರಿಗೆ ತುಂಬ ಆಕ್ಸೆಸಿಬಿಲಿಟಿ ಎಷ್ಟಿದೆ ಅಂತಂದರೆ ತುಂಬ ಪ್ಲ್ಯಾಟ್ಫಾರ್ಮ್ಸ್ಗಳು, OTT ಪ್ಲ್ಯಾಟ್ಫಾರ್ಮ್ಸ್ಗಳಾಗ್ಬೋದು, ತುಂಬ ಬೇರೆ ಬೇರೆ ಭಾಷೆಗಳದ್ದು ಆಕ್ಸೆಸಿಬಿಲಿಟಿ ಇದೆ ಅವರಿಗೆ. ಅದು ನೋಡ್ತಾರೆ, ನೋಡಿ ಅದನ್ನು ಅದ್ರ ಜೊತೆ ಕಂಪೇರ್ ಮಾಡ್ತಾರೆ. ಸೊ ನಾನು ಅದಕ್ಕೆ ಮೊನ್ನೆ ಒಂದು ಮಾತು ಹೇಳಿದೆ, ಅಂದರೆ ಕಾಂಪಿಟೇಷನ್ ಸಿನಿಮಾದವ್ರ ಮಧ್ಯೆ ಅಲ್ಲ. ಈಗ ನನಗೂ ಭರತ್ರಾಜ್ಗೂ ಅಥವಾ ಇನ್ಯಾರಿಗೂ ಮತ್ತೊಬ್ಬರಿಗೂ ಕಾಂಪಿಟೇಷನ್ ಇಲ್ಲ. ನಾವು ಕಾಂಪೀಟ್ ಮಾಡ್ತಿರೋದು ಆಡಿಯನ್ಸ್ ಜೊತೆ.
ಹೌದು, ಕರೆಕ್ಟ್.
ಅವರು ನಮಗಿಂತ ಮೊದಲು ಒಂದು ವರ್ಷ ಗ್ಯಾಪ್ ಇತ್ತು, ಈಗ 3 ವರ್ಷ ಗ್ಯಾಪ್ ಆಗ್ಬಿಟ್ಟಿದೆ.
ಹೌದು
ಸೊ ಕೋವಿಡ್ ಬಂದಾಗಿಂದ ನಾವೆಲ್ಲ ಅಲ್ಲೇ ಇದೀವಿ, ಅವರು ಮುಂದೆ ಹೋಗ್ಬಿಟ್ಟಿದ್ದಾರೆ ಸೀದಾ.
ಹೌದು. ಮತ್ತು ನಿಮ್ಮ ಪ್ಯಾನ್ ಇಂಡಿಯಾದ ಬಂದ ನಂತರ ಅಂತೂ ಈಗ ಒಬ್ಬರು 3-4 ವರ್ಷಕ್ಕೆ ನೋಡ್ಬೇಕು ನಾವು. ಈಗ ನಿಮ್ಮನ್ನು ನೋಡ್ಲಿಕ್ಕೆ ಇಷ್ಟು ಕಾಲ ಬೇಕಾಯ್ತು ನನಗೆ.
ಹಾ, ಬಟ್ ನಾನು I mean making.
ನೀವೆಂತ ನಿಮ್ಮದು ಸಂದಿಲ್ಲ, ನೀವು ಕೆಲಸ ಮಾಡ್ತಾ ಇದ್ರಿ ಅಂತ ನಮಗೆ ಗೊತ್ತು.
So but ನಾನು ಹೇಳೋದು ಅದು ಕೂಡ ಬೇಕು. ಅದರ ಜೊತೆಗೆ ಅದಷ್ಟೇ ಸಿನಿಮಾ ಅಲ್ಲ, ಬರೀ ಪ್ಯಾನ್ ಇಂಡಿಯಾ ದೊಡ್ಡ ಸ್ಕೇಲಲ್ಲಿ ಮಾಡ್ತೀವಿ ಅನ್ನೋದಷ್ಟೇ ಸಿನಿಮಾ ಅಲ್ಲ. ಲಾಫಿಂಗ್ ಬುದ್ಧ ಅಂತ ಸಿನಿಮಾಗಳು ಕೂಡ ಸಿನಿಮಾನೇ. ಸೊ ಇದು ನಾವು ತುಂಬ ಅರ್ಥ ಮಾಡ್ಕೋಬೇಕಾಗಿರೋಂಥದ್ದು. ಅದನ್ನು ಹೆಚ್ಚು ನಾವು ಎಷ್ಟು ತಲುಪಿಸ್ತೀವಿ ಜನರಿಗೆ. ಜನರ ಒಂದು ಮೈಂಡ್ ಸೆಟ್ ಇದೆ ಇವತ್ತು, ಇವೆಲ್ಲ 2 ವಾರ 3 ವಾರಕ್ಕೆಲ್ಲ OTT ಬಂದ್ಬಿಡುತ್ತೆ. OTT ಅವರು ತಗೊಳ್ತಿಲ್ವಲ್ಲ, ಕನ್ನಡ ಸಿನಿಮಾ ಈಗ OTT ನೋಡೋಕ್ಕಾಗಲ್ಲ ಯಾರಿಗೂ, ಅಂತ ಪರಿಸ್ಥಿತಿ ಇದೆ.
ತಗೊಳ್ತಾ ಇಲ್ಲ. ಇಲ್ಲ ಇಲ್ಲ.
ಸೊ TV channel ಅವರು ತಗೊಳ್ತಿಲ್ಲ. ಅವರು ನಾವು ನಾನ್ ಫಿಕ್ಷನ್ ಮಾಡ್ತೀವಿ, ಒಂದು ಎಪಿಸೋಡ್ಗೆ ಇಷ್ಟು ಖರ್ಚಾಗುತ್ತೆ, ನಮ್ಗೆ ಅಲ್ಲಿ ಇಷ್ಟು TRP ಬರುತ್ತೆ, ಸಿನಿಮಾ ನಾವು ಇಷ್ಟು ಕೋಟಿ ಕೊಟ್ಟರೆ ನಮ್ಗದು ಲೈಫ್ ಟೈಮಲ್ಲಿ ರಿಕವರ್ ಆಗೋದು ಕಷ್ಟ ಇದೆ ಅಂತ ಅವ್ರು ಹೇಳ್ತಾರೆ. ಅವ್ರಿಗೊಂದು ರಿಸರ್ಚ್ ಇರುತ್ತಲ್ಲ. ನಾನು ಹೇಳೋದು TV channel ಅವ್ರಿಗೆ ಈ ಸಿನಿಮಾ ತೊಗೊಂಡವ್ರಿಗೆ ಲಾಭ ಆದರೆ ಅವ್ರು ಯಾಕೆ ತಗೊಳ್ಳಲ್ಲ? ಅವ್ರಿಗೆ ಲಾಭ ಆಗಬೇಕಲ್ಲ ಸರ್.
ಹೌದು
ಅವರು ಲಕ್ಷಾಂತರ ಜನ ಕೆಲಸ ಮಾಡ್ತಿರ್ತಾರೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುತ್ತೆ, ಅದು ಒಂದು ಬಿಸ್ನೆಸ್ ಸೆಕ್ಟರ್ ಅಲ್ಲ. ಸೇಮ್ ತಾನೇ. ನೀವು ಈಗ ನಮಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ ಅಂತ ಆಗಲ್ವಲ್ಲ. OTT ಅವ್ರಿಗೆ ನಮ್ಮ ಸಿನಿಮಾ ತಗೊಂಡು ಅವ್ರಿಗೆ ವರ್ಕ್ ಆಗುತ್ತೆ ಅನ್ನೋ ಥರ ಇದ್ರೆ, ಅದನ್ನ ಕನ್ನಡ ಜನರು ನೋಡ್ತಾರೆ ಅನ್ನೋ ಥರದ ಅವ್ರಿಗೆ ರಿಸರ್ಚ್ ಇದ್ರೆ ಅವ್ರಿಗೆ ಅದರ ಲಾಭ ಆಗತ್ತೆ ಅಂದ್ರೆ ಖಂಡಿತ ಅವ್ರು ತಗೊಳ್ತಾರೆ. ಸೊ ಇಲ್ಲೊಂದು ವಿನ್ ವಿನ್ ಸಿಚುವೇಶನ್ ಇಲ್ಲ. ಪ್ರೇಕ್ಷಕರು ನಮ್ಮನ್ನು ಬಿಟ್ಕೊಡ್ಬಾರ್ದು, ನಾವು ಅವ್ರನ್ನ ಬಿಟ್ಕೊಡ್ಬಾರ್ದು.
ಹೌದು
ಸೊ ಹಂಗೆ ಹೋದಾಗ ಮಾತ್ರ ಎಲ್ಲವೂ ಚೆನ್ನಾಗಿ ಹೋಗ್ಬೋದು ಅಂತ. ಆಮೇಲೆ ಈ ಕ್ರೈಸಿಸ್ ಮೋಸ್ಟ್ ಕಾಮನ್ ಆಗಾಗ ಬರುತ್ತೆ, ಮತ್ತೆ ಇಲ್ಲಿಂದ ನಾವು ಓವರ್ಕಮ್ ಮಾಡ್ಬೇಕು ಇದನ್ನ. ಬೆಸ್ಟ್ ಎಕ್ಸಾಂಪಲ್ 2022ರಲ್ಲಿ ಕನ್ನಡದಿಂದ ಆಗಿರುವಂಥ ಡೆವಲಪ್ಮೆಂಟ್ ಏನಿದೆ ಅಲ್ವಾ, 23ರಲ್ಲಿ ತುಂಬ ಮಲಯಾಳಂ ಇಂಡಸ್ಟ್ರಿ ಡೌನ್ಫಾಲ್ ಆಗೋಯ್ತು. ಇದಕ್ಕಿಂತ ತುಂಬ ಅಥವಾ ಇದರಷ್ಟೇ ಆಗೋಯ್ತು. ಒಂದೇ ವರ್ಷ ಟೈಮ್ ತೊಗೊಂಡಿದ್ದು ಅವರು.
ಹೌದು
ತಿಂಗಳಿಗೆ 3-3 ಕೊಡ್ತಾ ಇದ್ದಾರೆ ಈಗ.
ಹೌದು. ನಮ್ಮಲ್ಲಿ ಸಿನಿಮಾದ ಸಂಖ್ಯೆಗಳು ಕೂಡ ಅಂದರೆ ಮಾರ್ಕೆಟನ್ನು ಬೆಳೆಸುವ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಕೊಲಾಬ್ರೇಷನ್ಸ್ ಇಲ್ಲ ಸರ್. ಹೌದು.
ಈಗ ಸಣ್ಣ ಸಣ್ಣ ಸಿನಿಮಾಗಳು ಬರ್ತಾವೆ, ಆದರೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದು ಒಂದು ಮೈಂಡ್ ಸೆಟ್ ಮಾಡಿದರೆ ಗೆಲ್ತಾ ಇದೆ ಸಿನಿಮಾ, ಚೆನ್ನಾಗಿ ಬರ್ತಾ ಇದೆ ಅನ್ನುವಂಥ ಒಂದು ಎನ್ವೈರ್ಮೆಂಟಲ್ ಕ್ರಿಯೇಟ್ ಮಾಡಿದ್ರೆ ಅವಾಗ ಈ ಸಿನಿಮಾಗಳು ಮಧ್ಯದಲ್ಲಿ ಓಡ್ಬಿಡ್ತವೆ ಅಂತ.
ಹಾಂ, ಅಂದರೆ ಜನರಿಗೆ ವೆರೈಟಿ ಬೇಕಾಗತ್ತೆ ಅವಾಗ.
ಹೌದು.
ಡೈಲಿ ಬಿರಿಯಾನಿ ತಿನ್ನೋರಿಗೆ ಒಂದು ಒಳ್ಳೆ ಮೊಸರನ್ನ, ಒಳ್ಳೆ ಚಿತ್ರಾನ್ನ.
ಹಾಂ, ಈ ಪ್ಯಾನ್ ಇಂಡಿಯಾ ಅನ್ನೋದೇ ಒಂದು ಕನ್ನಡಕ್ಕೆಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಿಗೆ ವ್ಯಾವಹಾರಿಕವಾಗಿ ತೊಂದರೆ ಆಗ್ತಾ ಇದೆಯೇನೋ.
ಸಣ್ಣ ಸಿನಿಮಾಗಳು ಸ್ಕೋರ್ ಮಾಡ್ತಿಲ್ಲ ಸರ್, ಅದು ಸಮಸ್ಯೆ ನನಗನ್ಸ್ತಿರೋದು.
ಹೌದು
ಸಣ್ಣ ಸಿನಿಮಾ ಅಂತ ಏನಂತ ಅನ್ಕೊಂಡು ಟ್ರೀಟ್ ಮಾಡ್ತಾರೆ, ಅಂದರೆ ಬಜೆಟ್ ವೈಸ್ ಆಗ್ಬೋದು, ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇಲ್ದಿರುವಂಥ ಸಿನಿಮಾಗಳನ್ನ ಏನು ಲೆಕ್ಕಾಚಾರ ತಗೋತಾರೆ, ಆ ಸಿನಿಮಾಗಳು ಸ್ಕೋರ್ ಮಾಡಬೇಕು. ಆ ಸಿನಿಮಾಗಳು ಕಂಪ್ಲೀಟ್ಲಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಸಿನಿಮಾಗಳಾಗಬೇಕು. ಮಂಜುಮಲ್ ಬಾಯ್ಸ್ ಆಗ್ಬೋದು, ಆವೇಶಮ್ ಆಗ್ಬೋದು, ಅವೆಲ್ಲ ತುಂಬ ಅದ್ಭುತವಾಗಿ ಇದು ಕೊಟ್ಟಿದ್ದಾವೆ. ಸೊ ತುಂಬ ಸಣ್ಣ ಬಜೆಟ್ ಏನಲ್ಲ ಅವೆಲ್ಲ. ಮೇಕಿಂಗ್ ಪ್ರಾಸೆಸ್ ನೋಡಿದ್ರೆ ಅವ್ರು ಕ್ರೋಸ್ ಟುಗೆದರ್ ಖರ್ಚು ಮಾಡಿದ್ದಾರೆ. ಅಲ್ಲಿ ತುಂಬ ದೊಡ್ಡ ದೊಡ್ಡ ಸೆಟ್ ಹಾಕಿದ್ದಾರೆ. ಬರೀ ಆ ಕೇವ್ ಏನು ಹಾಕಿದ್ದಾರೆ, ಯಾವುದು ಒಂದು ಮಂಜುಮಲ್ ಬಾಯ್ಸಲ್ಲಿ ಹಾಕಿರೋ ಕೇವ್ ಇದೆಯಲ್ಲ ನಿಮಗೆ, ಬರೀ ಆ ಕೇವೇ ನಾನು ಕೇಳಿದ ಮಟ್ಟಿಗೆ 4-5 ಕೋಟಿ ರೂಪಾಯಿ ಬರೀ ಆ ಕೇವ್ ಸೆಟ್ಗೆ ಹಾಕಿದ್ದಾರೆ.
ನಮಗೆ ಸಿನಿಮಾ ನೋಡಿದಾಗ ತುಂಬ ಸರಳ ಅಂತ ಅನಿಸ್ತದೆ.
ಹೌದು
ಅದು ಗೊತ್ತಾಗಬಾರ್ದು ಯಾವತ್ತು, ಆ ಖರ್ಚುಗಳು ಅಥವಾ ಆ ಸೆಟ್ಗಳು ಗೊತ್ತಾಗಬಾರ್ದು, ಕತೆ ಒಳಗಡೆನೆ ಹೋಗ್ಬೇಕು.
ಹಾಂ, ಹೌದು ಹೌದು.
ಬಟ್ ಆ ಥರ ಕತೆ ಎಕ್ಸ್ಪ್ಲೋರ್ ಮಾಡೋದನ್ನ ಅಷ್ಟು ಸುಲಭ ಮಾತಲ್ಲ.
ನಮ್ಮಲ್ಲಿ ಖರ್ಚು ಬಗ್ಗೆ ಹೆಚ್ಚು ಮಾತಾಡ್ತೇವೆ, ಕತೆ ಬಗ್ಗೆ ಹೆಚ್ಚು ಮಾತಾಡ್ತೇವೆ
ಹಾ, ಕತೆ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರೆ ವರ್ಕ್ ಆಗುತ್ತೆ ಅದು.
ಇಲ್ಲಿ ಇನ್ನೊಂದು ಮಿಸ್ಕನ್ಸೆಪ್ಷನ್ ಅಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ತುಂಬಾ ವಿಜುವಲಿ ಗ್ರ್ಯಾಂಡ್
ಅಲ್ವಾ?
ಹಾ ಹಾ ಹಾ
ಹಾಂ,
ಇರಬೇಕು, ಆ ತರ ಒಂದೋಗಿದೆ ಈಗ.
ಅದಲ್ಲ,
ಹೌದು. ಅದು ಕತೆಗೆ ಅಗತ್ಯ ಇಲ್ಲದೆ ಇದ್ರೂ ನಾವು KGF ನಲ್ಲಿ ತಂದಿದ್ದಾರೆ ಈ ಥರ, ಅದಕ್ಕಾಗಿ ಇಲ್ಲಿ ತರಬೇಕು, ಆ ಕತೆ ಕರೆಕ್ಟು.
ಅದು ಆ ಕತೆ ಕರೆಕ್ಟ್. ರಾಕಿ ಬಾಯ್ ಅನ್ನುವಂತಹ ಒಂದು ಪಾತ್ರಕ್ಕೆ
ನೀವು ಲಾಫಿಂಗ್ ಬುದ್ಧಕ್ಕೆ ಆ ಥರ ಮಾಡ್ಬಿಟ್ರೆ ಹೆಂಗೆ?
ಆಗಲ್ಲ.
ನನಗೆ ಎಕ್ಸಾಂಪಲ್ ಮಹಾರಾಜ ತಮಿಳಲ್ಲಿ ಬಂತಲ್ವ, ಆ ಕತೆ ಅಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೇ ಅದು ಸ್ಕ್ರೀನ್ ಪ್ಲೇ ಇಂದ.
ಹೌದೌದು, ಭಾಳ
ಎಕ್ಸಾಕ್ಟ್ಲಿ
ಸೊ ಥಿಯೇಟರ್
ಭಾಳ ಒಳ್ಳೆ ಪ್ರಯೋಗ.
ಆ ಥರದ.
ಎಕ್ಸ್ಪೀರಿಯನ್ಸ್ ನಾವು
ಆಮೇಲೆ ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು. ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂದ ತಕ್ಷಣ ಬೆಂಕಿ ಭಯಾನಕ ಎಲ್ಲ ಹಾರ್ಕೊಂಡು ಹೋಗ್ಬಿಡ್ಬೇಕು, ಅದಲ್ಲ. ಆಕ್ಚುಲಿ ಮಹಾರಾಜ ಆಗ್ಬೋದು, ಆವೇಶಮು ಕೂಡ ತುಂಬಾ ಅದ್ಭುತವಾಗಿ. ಇವಾಗ ನಿಮಗೆ ಶಾಕಾಹಾರಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಪೋರ್ಷನ್ ನಿಮಗೆ ಒಳ್ಳೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಟ್ಬಿಡುತ್ತೆ ಅದು.
ಹೌದು.
ನಿಮಗೆ ಸ್ವಲ್ಪ ಸ್ಲೋ ಅನ್ಸುತ್ತೆ ಮಧ್ಯೆ ಮಧ್ಯೆ ಅಲ್ಲಿ ಅಂತ ಅನ್ಸೂರು, ನಿಮಗೆ ಎಂಡ್ ಟ್ವಿಸ್ಟ್ ಏನ್ ತಗೊಂಡ್ಬರ್ತಾರಲ್ಲ, ಕಂಟಿನ್ಯೂಸ್ ಕೊಡ್ತಾ ಹೋಗ್ತಾರೆ. ನಾನು ಹೇಳ್ತಿರೋದು ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಕೊ. ಆ ಥರ ಅದು ನಿಮ್ಮ ಕಥೆಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಎಷ್ಟು ಮಟ್ಟಿಗೆ
ಅಲ್ಲ, ಇವನ್ ನೀವು ಕಾಂತಾರದಲ್ಲಿ ಕೂಡ ಆ ಕೊನೆಯ ಭಾಗ ಇದೆಯಲ್ಲ, ಅದು ನಮ್ಮ ನಿರೀಕ್ಷೆಗೆ ಮೀರಿದ್ದು ಅಂತ. ಅಂದರೆ ಸಾಮಾನ್ಯವಾಗಿ ಸಿನಿಮಾ ನಾವು ನೋಡ್ತಾ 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 ಹೋದಾಗ ಸಾಮಾನ್ಯ ಸಿನಿಮಾ ನೋಡೋ ಅಭ್ಯಾಸ ಇದ್ದವರಿಗೆ ಅದು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಕ್ಲೂ ಕೊಡ್ತದೆ, ಇದು ಈ ರೇಂಜಿಗೆ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಅದು ಯಾವುದನ್ನು ಕೊಡೋದಿಲ್ಲ ಅಂತ ನಾಡೋದು
ಅದಕ್ಕೆ ಅದು ಕನೆಕ್ಟೆಡ್ ವಿಚಾರಗಳನ್ನೆಲ್ಲವೂ ತುಂಬಾ ಅರ್ಲಿ ತಂದು ಎಲ್ಲರೂ ಲಾಸ್ಟ್ ಹೇಳ್ತಾರೆ 20 ನಿಮಿಷ. ರವಿ ಸರ್ ಒಬ್ರು ಕರೆಕ್ಟಾಗಿ ಪ್ರೆಡಿಕ್ಟ್ ಮಾಡಿದ್ರು, ಎಲ್ಲ ಲಾಸ್ಟ್ ಹೇಳ್ತಾ ಇದ್ದಾರೆ. ಆಕ್ಚುಲಿ ಫಸ್ಟ್ 10 ಮಿನಿಟ್ಸಲ್ಲಿ ಎಲ್ಲ ಹೇಳ್ಬಿಟ್ಟಿದ್ದೆ ನಾವು.
ಕರೆಕ್ಟ್.
ಸೊ ಫಸ್ಟ್ 10 ಮಿನಿಟ್ಸಲ್ಲಿ ಅದನ್ನಷ್ಟನ್ನು ನಾವು ಫೀಡ್ ಮಾಡಿದ್ವಿ, ಸೀಡ್ ಮಾಡಿದ್ವಿ, ಎಲ್ಲವನ್ನ ಹಾಸು ಹೋಗಾಗ ಅಲ್ಲಿ ಬಿಟ್ಟಿದ್ವಿ. ಅಲ್ಲಿಂದ ಸ್ಲೋಲಿ ಅಲ್ಲಲ್ಲಲ್ಲಲ್ಲಿ ತರ್ತಾ ಹೋಗಿದ್ವಿ. ಬಟ್ ಆ ಕಾಮಿಡಿ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಅದ್ರ ಜೊತೆಗಿನ ಆಕ್ಷನ್ ಆಗ್ಬೋದು, ಇದ್ರ ಜೊತೆಗೆ ಹೋಗ್ತಾ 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 ಲಾಸ್ಟಿಗೆ ಅನ್ಎಕ್ಸ್ಪೆಕ್ಟೆಡ್ ಅನ್ಸ್ಬಿಡುತ್ತೆ. ಬಟ್ ಆಕ್ಚುಲಿ ಎಲ್ಲ ಲಿಂಕಲ್ಲಿ ಕೊಟ್ಟಿರೋದಕ್ಕೆ ಇದು.
ಅಲ್ಲ ಅಲ್ಲ, ಅಲ್ಲಿಂದ ಅದು ಆರಂಭ ಆಗುತ್ತೆ. ಬಟ್ ನಮ್ಮಲ್ಲಿ ಈಗ ನೀವು ಫ್ರೀಕ್ವೆಲ್ ಮಾಡ್ತಿದ್ದೀರಲ್ಲ, ಈಗ ನಿಮಗೆ ಒಂದು ಅಳಕಿಲ್ವಾ, ಈಗ ಈ ಲೆವೆಲ್ಗೆ ಇದನ್ನು ರೀಚ್ ಆದದ್ದನ್ನು ಮತ್ತೆ ವಾಪಸ್ ನಾನು
ಆ ಲೆಕ್ಕಾಚಾರದಲ್ಲಿ ಸಿನಿಮಾಗಳು ಮಾಡೋಕ್ಕಾಗಲ್ಲ ಸರ್. ಆ ಲೆಕ್ಕಾಚಾರಕ್ಕೆ ಹೋದ್ರೆ ತಪ್ಪು ಅಂತ ಅನ್ಕೊಡ್ತೀನಿ. ಈ ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ, ಇದು ಫುಲ್ಲೆಸ್ಟ್ ನಾವು ಕಾಂಟ್ರಿಬ್ಯೂಟ್ ಮಾಡುವಂಥ ಪ್ರಯತ್ನದಲ್ಲಿರ್ತೀವಿ ಖಂಡಿತವಾಗ್ಲೂ. ಅಂದರೆ ಆ ವರ್ಡಲ್ಲೇ ಕತೆ ಹೇಳ್ತಿರೋದ್ರಿಂದ ಲಾಸ್ಟ್ ಟೈಮ್ ನಮಗೆ ಆ ಕನ್ಸ್ಟ್ರೆಂಟ್ಸು, ಆ ಬಜೆಟು, ಪ್ಲಸ್ ನಮಗೆ ಅದ್ರ ಬಗ್ಗೆ ಹಿಂದು ಮುಂದು ಅಥವಾ ಎಲ್ಲಿ ಹೋಗ್ತೀವಿ, ಏನು ಹೇಳ್ತೀವಿ, ಯಾರಿಗೆ ಹೇಳ್ತೀವಿ, ಇದೆಲ್ಲ ದಿಕ್ಕು ದೆಸೆಯನ್ನು ಮೀರಿ ನಾವಲ್ಲೇ ಇದ್ವಿ. ಈ ಸಲ ತುಂಬ ಸ್ಪಷ್ಟ ದಾರಿ ಇದೆ.
ನೀವು ಸ್ಪಷ್ಟ ದಾರಿ ಇದೆ.
ಆಮೇಲೆ ಲಾಸ್ಟ್ ಟೈಮ್ ನಾನು ದಸರಾ ಪ್ರಮೋಷನ್ಗೆ ಹೋದಾಗ ಒಂದು ಮಾತು ಹೇಳಿದ್ದೀನಿ, ಅಂದರೆ ನೀವು ಹೆಮ್ಮೆ ಪಡುವಂಥ ಸಿನಿಮಾ ಆಗುತ್ತೆ ಇದು ಅನ್ನೋದನ್ನ ಹೇಳಿದ್ದೆ ನಾನು.
ಈಗ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅದರ ದುಪ್ಪಟ್ಟು ನಿಮ್ಮನ್ನ ಸ್ಯಾಟಿಸ್ಫೈ ಮಾಡುತ್ತೆ ಈ ಸಿನಿಮಾ ಅನ್ನೋ ನಂಬಿಕೆಯಲ್ಲಿದ್ದೀನಿ ನಾನು. ಸೊ ಲಾಸ್ಟ್ ಟೈಮ್ ಏನಿತ್ತು ಅದರ 10 ಟೈಮ್ಸ್ ನಿಮ್ಮನ್ನ ನಾವು ಎಂಟರ್ಟೈನ್ ಮಾಡೋ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತೀವಿ.
ನಿಮ್ಮ ಫಸ್ಟ್ ಲುಕ್ ನಮಗೆ 100,000 ನಿರೀಕ್ಷೆಗಳನ್ನು ಹುಟ್ಟಿಸಿದೆ.
ಅಲ್ಲ, ನಾವು ಹೇಳೋದು ಅಂದ್ರೆ ಅದ್ರ ಅಷ್ಟು ಕೆಲಸ ಮಾಡ್ತಿದೀವಿ ಅಂತ ಅಂದ್ರೆ ಅದಕ್ಕಿಂತ ದುಪ್ಪಟ್ಟು ನಾವು ಕೆಲಸ ಮಾಡ್ತಿದೀವಿ ಅನ್ನೋ ಒಂದು ಎಫರ್ಟ್ ಅಲ್ಲಿ ಇದೀವಿ ನಿಮ್ಮನ್ನ ಎಂಟರ್ಟೈನ್ ಮಾಡುವಂತ ಪ್ರಾಸೆಸ್ ಅಲ್ಲಿ ಅನ್ನೋದು ನಾನು ಹೇಳಕ್ ಹೊರಟೆ.
ಸರ್, ಈ ಬುದ್ಧದಲ್ಲಿ ಬೇರೆ ಬೇರೆ ಇನ್ನು ಕೊನೆಯದಾಗಿ ನಮ್ಮನ್ನು ಆಕರ್ಷಿಸುವ ಬೇರೆ ಸಂಗತಿಗಳೇನಿದೆ?
ಹಾಂ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇದೆ ಸರ್. ಇಷ್ಟೊತ್ತು ಮಾತಾಡ್ದಂಗೆ ನೀವು ಬಂದರೆ ನಿಮಗೆ ತುಂಬ ಎಂಜಾಯ್ ಮಾಡ್ತಾ ಹೋಗುವಂಥ ಸಿನಿಮಾಗಳು ಆ್ಯಂಡ್ ಇಲ್ಲಿರೋ ಕ್ಯಾರೆಕ್ಟರ್ಸ್ಗಳು. ನಾವು ಈಗ ಇಷ್ಟೊತ್ತು ಮಾತಾಡ್ದಂಗೆ ಪ್ರಮೋದ್ ಸರ್ ಬಗ್ಗೆ ಮಾತಾಡಿದ್ದೀವಿ, ದಿಗಂತ್ ಅವ್ರ ಬಗ್ಗೆ ಮಾತಾಡಿದ್ದೀವಿ. ಅದು ಬಿಟ್ಟು ನನ್ನ ಈ ಸಿನಿಮಾದಲ್ಲಿ ಒಂದು ಸುಮಾರು ಒಂದು 20 ಜನ ಹೊಸ ಕಲಾವಿದರಿದ್ದಾರೆ. ಪೊಲೀಸ್ ಸ್ಟೇಷನ್ ಅಂತ, ಪೊಲೀಸ್ ಸ್ಟೇಷನ್ ನಾವು ಪೊಲೀಸ್ ಬಗ್ಗೆ ಮಾತಾಡ್ತೀವಿ, ಒಂದು ಪೊಲೀಸ್ ಸ್ಟೇಷನ್ ಅದು ಒಂದು ಪಾತ್ರ ಆಗಿರುತ್ತೆ. ಆ್ಯಂಡ್ ಆ ಪೊಲೀಸ್ ಸ್ಟೇಷನ್ ಇರುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ಸು ಕತೆಗೆ ಅಷ್ಟೇ ಇಂಪಾರ್ಟೆಂಟು ಆಗಿರ್ತಾರೆ. ಅಂಡ್ ಅವರೆಲ್ಲರೂ ಅಷ್ಟೇ ಕ್ಯಾರೆಕ್ಟರ್ಗಳು ಬಂದು ಮಜಾ ಕೊಡ್ತಾರೆ. ಸುಂದರರಾಜ್ ಅವ್ರದ್ದು ಕ್ಯಾರೆಕ್ಟರ್ ನಮ್ಮ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ.
ಸುಂದರ್ ರಾಜ್ ಅವ್ರ ಕ್ಯಾರೆಕ್ಟರ್ನ you enjoy like anything. ಅವ್ರದ್ದೊಂದು ಹಿಂದಿನ ಕಾಲದಲ್ಲಿ ಅವರು ಕೆಲವು ಕಾಮಿಡಿ ಕ್ಯಾರೆಕ್ಟರ್ಗಳು ಮಾಡ್ತಿದ್ರು.
ಹೌದು,
ತುಂಬಾ ಅಪ್ಡೇಟೆಡ್ ನಟ ಅವರು ಸುಂದರರಾಜ್ ಅವರು. ಅವ್ರನ್ನ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ನಾನು ನೋಡಿರೋದು.
ಹೌದು, ಮತ್ತೆ ಬಳಸ್ತಾ ಇಲ್ಲ ಯಾರು ಸರಿಯಾಗಿ.
ಹಾ ಹಾ ಸೊ ಬಟ್ ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ, ಬಹಳ ಚೆನ್ನಾಗಿ ಮಾಡಿದ್ರೆ.
ಇದ್ರಲ್ಲಿ
ನನಗೆ ಬಹಳ ಇಷ್ಟ ಆಗಿರೋ ಕ್ಯಾರೆಕ್ಟರ್, ತುಂಬಾ ಖುಷಿ ಕೊಡ್ತಾರೆ ನಿಮ್ಗೆ.
ಹಾಂ
ಉಳಿ ಪೆಟ್ಟು ಬಿದ್ರೇನೆ ಕಲ್ಲು ಶಿಲೆ ಆಗೋದು.
ಜಾಸ್ತಿ ಬಿದ್ದರೆ ಜಲ್ಲಿ ಆಗ್ಬಿಡುತ್ತೆ.
ಹೌದು ಹಾಂ,
ಅವ್ರದ್ದೊಂದು ಗ್ಯಾಂಗೇ ಇದೆ. ಅಂದ್ರೆ ಅದನ್ನ ಮೊನ್ನೆ ಪ್ರೆಸ್ ಅಲ್ಲಿ ಭರತ್ ಹೇಳಿದ್ರು ನನಗೆ ಬಹಳ. ಇವರ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದಾಗ ಕತೆ ಹೇಳ್ಬೇಕಾದ್ರೆ ಈ ತರ ಚಿಕ್ಕ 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 ಎಲಿಮೆಂಟ್ಗಳು ಬಹಳ ಮಜವಾಗಿ ಇರುವಂತದ್ದು. Because ನಾನು ಕೂಡ ದಿಗಂತ್ ಅವ್ರ ಪಾತ್ರ ಮಾಡ್ಬೇಕಾಗಿದ್ರೆ ನಾನು ಒಂದಷ್ಟು ವರ್ಕೌಟ್ ಮಾಡಿದ್ದೆ ಅದನ್ನ, ಹೇಗೆಲ್ಲ ಮಾಡ್ಕೊಂಡು ಹೋಗ್ಬೋದು, ಈ ಸೀನಲ್ಲಿ ನಾನು ಈ ತರ ಮಾಡ್ತೀನಿ ಬರುತ್ತೆ, ಈ ತರ ಮಾಡ್ಬೋದು ಅಂತೆಲ್ಲ ಚರ್ಚೆಗಳು ಮಾಡಿದ್ವಿ. ಸೊ ಅವರದ್ದೊಂದು is basically orchestra ನಡೆಸೋರು ಒಂದು ಟೀಮ್ ಅವ್ರದ್ದು, ಅದ್ರ ಬಾಸ್ ಇವ್ರ ಮಾವನ್ ಕ್ಯಾರೆಕ್ಟರ್, ಹೆಂಡತಿದು ಅಪ್ಪನ
ಇವ್ರ ಮಾವನ್ ಕ್ಯಾರೆಕ್ಟರ್ ಮಾಡೋದು
ಓ,
ಕ್ಯಾರೆಕ್ಟರ್
ಹೆಂಡತಿ ಅಪ್ಪನ ಕ್ಯಾರೆಕ್ಟರ್.
ನಿಮ್ದವ್ರದ್ದು ಚೆನ್ನಾಗಿದೆ ಹಾಗಾದ್ರೆ.
ಹಾಂ,
ಹೌದೌದು, ಹೆಂಡತಿ ಅಪ್ಪನ ಕ್ಯಾರೆಕ್ಟರ್
ಬಹಳ ಚೆನ್ನಾಗಿದೆ. ಸೊ ಅವ್ರಿಗೊಂದು ಹೆಸರಿದೆ, ಅದು ನೀವು ಬಹಳ ಪಾಪ್ಯುಲರ್ ಹೆಸರು ಇವಾಗೆಲ್ಲ. ಅಂದ್ರೆ ಈ ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ಆರ್ಕೆಸ್ಟ್ರಾ ಇರೋ ಕಡೆ ಆ ತರ ಹೆಸರುಗಳು ನೀವು ಕೇಳಿರ್ತಾರೆ, ಮೆಲೋಡಿ ಮೋಹನ್ ಅಂತ.
ಹಾಂ, ಕರೆಕ್ಟ್, ನಮ್ಮಲ್ಲಿ ಇತ್ತಲ್ಲ.
ಹಾ, ಸೊ ಆ ತರದ ಒಂದು ಇದ್ರಲ್ಲಿ ಬರುವಂತ ಒಂದು ಪಾತ್ರ,
ಅವ್ರ ಅದೇ ವಯಸ್ಸಿನ ಒಂದು 60 ಜನ ಮೀರಿರುವಂತ ಒಂದು ಗ್ಯಾಂಗ್ ಅವರು, ಒಂದು ಆರ್ಕೆಸ್ಟ್ರಾ.
ಒಂದು gang. They're all orchestra artist ಅವರೆಲ್ಲ, ಒಬ್ಬೊಬ್ರು ಒಂದೊಂದು ಹಾಡೋರು, ಮ್ಯೂಸಿಕ್ ನುಡಿಸೋರು, ಈ ತರದೆಲ್ಲ ಒಂದು ಗ್ಯಾಂಗ್.
ಹಾಂ,
ಅದು ಬಹಳ ಮಜಾ ಇದೆ ಅದು.
ನಿಮ್ಗೆ ಅವರೊಟ್ಟಿಗಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸೂಪರ್ ಆಗಿತ್ತು ಸರ್. ಅಂದ್ರೆ ನಾನು ಇವತ್ತವರೆಗೂ ಅವರೊಟ್ಟಿಗೆ ಆಕ್ಟ್ ಮಾಡಲಿಲ್ಲ, ನನ್ನ ಫಸ್ಟ್ ಫಿಲಮು. ಕೆಲವೊಂದು ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ಸ್ ನೀವು ಹೇಳ್ಬೇಕಂದ್ರೆ ಈ ಅನಂತ್ನಾಗ್ ಸರ್ ಇವರು ಈ ಎಲ್ಲ ಒಂದು ಕಾಲಘಟ್ಟದಲ್ಲಿ ಬಂದಂಥವ್ರು, ಅವರೆಲ್ಲರೂ ತುಂಬಾ ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ ಅಲ್ಲಿ ಅದನ್ನ ಆಟ ಆಡ್ಬಿಡ್ತಾರೆ.
ಹ್ಞೂ
ನಮ್ಗೆ ಅದನ್ನ ಫ್ರೇಮ್ ನೋಡಿದಾಗ್ಲೇ, ಅಷ್ಟು ಹತ್ರ ಇಷ್ಟು ಹತ್ರದಿಂದ ಕೂತು ನೋಡಿದಾಗ್ಲೇ ನಂಗೆ ಅದನ್ನ ಕಾಣೋದು. ಇಲ್ಲ ನಾನು ಸ್ಕ್ರೀನ್ ಅಲ್ಲೇ ನೋಡ್ಬೇಕು. ದೂರ ಕೂತು ಅವ್ರದ್ದು ಯಾರ್ದಾರು ಆಕ್ಟಿಂಗ್ ನೋಡ್ತೀವಿ ಅಂದ್ರೆ ಆ ಎಕ್ಸ್ಪ್ರೆಷನ್ಸ್ ಗೊತ್ತಾಗಲ್ಲ, ಏನೋ ಹೇಳ್ತಾ ಇದಾರೆ, ಸುಮ್ಮನೆ ಏನೋ ಮಾಡ್ತಾ ಇದಾರೆ ಅನ್ಸುತ್ತೆ. ಬಟ್ ಹತ್ರ ಕೂತು ನೋಡಿದಾಗ ನನ್ಗೆ ಒಂದೊಂದ್ ಸೀನಲ್ಲಿ ನನಗೆ ಕಾಂಪಿಟೇಷನ್ ಬಿದ್ದಂಗೆ ಬಿದ್ದಿದೆ.
ನಿಮ್ಗೆ ಮತ್ತೆ ಇವರು ಏನು ನಮ್ಮ ಸುಂದರರಾಜ್ ಸರ್ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ಪುನಃ ಅವರು ವಾಪಸ್ ಅವರ ಒಂದು ಇದನ್ನ ನೀವು ಜನರಿಗೆ ಬಹಳ ಇಷ್ಟ ಆಗುತ್ತೆ ಅವ್ರ
ಒಂದನೊಂದು ಕಾಲದಲ್ಲೆಲ್ಲ ಸುಂದರರಾಜರ ಕ್ಯಾರೆಕ್ಟರ್
ಏನಂದ್ರೆ ನಿಮ್ಗೆ ಅದರಲ್ಲಿ
ಅಲ್ಲ. ಇನ್ನೊಂದೇನ್ ಗೊತ್ತಾ ಸರ್, ಒಬ್ಬ ನಟನಾಗಿ ನಿಮ್ಗೆ ಆಪೋಸಿಟ್ ಈ ತರದವ್ರು ಸಿಕ್ಕಿದಾಗ ಚಾಲೆಂಜಿಂಗ್ ಆಗಿ ತಗೊಂಡು ಇನ್ನೂ ಇಂಪ್ರೂವೈಸ್ ಮಾಡಕ್ಕೆ ಹೋಗ್ತೀವಿ ಹೊರತು ನಾವು ಅಲ್ಲಿಗೆ ಬಿಟ್ಬಿಡಲ್ಲ, ಲೇಸಿ ಆಗಲ್ಲ. ಯಾವಾಗ ನಿಮ್ಮ ಕಾಂಪಿಟೇಷನ್, ಈಗ ತೇಜು ಬೆಳವಾಡಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು, ಹೀರೋಯಿನ್ ಕ್ಯಾರೆಕ್ಟರ್ ಗಂಟು ಮುಟ್ಟೆಯಲ್ಲಿ ಮಾಡಿದ್ರಲ್ಲ ಅವರು.
ಗಂಟು ಮುಟ್ಟೆಯಲ್ಲಿ
ಇನ್ಮೇಲೆ ನಾನು ಊಟ ಮಾಡಲ್ಲ.
She is also theatre actress ಅಲ್ಲ, ರಂಗಭೂಮಿಯಿಂದ ಬಂದವರು. ಸೊ ನಿಮ್ಗೆ ಆ ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ಸ್ ಅಲ್ಲಿ ಗಿವ್ ಅಂಡ್ ಟೇಕ್ ಶುರು ಆಗ್ಬಿಡುತ್ತೆ. ನೀನಾ ನಾನಾ ನೀನಾ ನಾನಾ ಶುರು ಆಗ್ಬಿಡುತ್ತೆ. ಇಲ್ಲಿ ಬಂದ್ರೆ ಸುಂದರ್ ರಾಜ್ ಅವ್ರು ನೀನಾ ನಾನಾ ಅಂತ ಶುರು ಆಗುತ್ತೆ. ಅಂಡ್ ಅಗೇನ್ ದಿಗಂತ್ ಅವನು ಅಂದ್ರೆ ಎಕ್ಸ್ಪೆಕ್ಟೇ ಮಾಡದೇ ಇರೋ ತರದ್ದೊಂದು ಕ್ಯಾರೆಕ್ಟರ್ ಅದು.
ಆಮೇಲೆ ನಿಮ್ಮ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋರು ಎಸ್ ಕೆ ಉಮೇಶ್ ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು SP character ಅಲ್ಲ, ಇನ್ನೊಬ್ರು ಇನ್ಸ್ಪೆಕ್ಟರ್ ಮಾಡಿದಾರಲ್ಲ ಅವರು ವಿಜಯ್ ಹರಿ ಅಂತ ಸರ್ಕಾರಿಯಲ್ಲಿ ನಮ್ಮ ಪ್ರವೀಣ್ ಅಪ್ಪನ್ ಕ್ಯಾರೆಕ್ಟರ್ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಎಸ್ ಕೆ ಉಮೇಶ್ ಅವರೊಬ್ರು, ವಿಜಯ್ ಹರಿ ಅಂತ.
ಅವರು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರು ಅಷ್ಟೇ. ನಿಮ್ಗೆ
ಆಮೇಲೆ ಇವರು ಕಾನ್ಸ್ಟೇಬಲ್ ಗ್ಯಾಂಗ್ ಇದ್ದಾರೆ ಒಂದು ಆಯ್ತಾ, ಅವರು ಮೈಸೂರಿಂದ ಒಬ್ರು ಅಂತ ಅನ್ಕೊಂಡು ಮೈಸೂರವರೊಬ್ರು ಕಲಾವಿದರು, ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ ಅವರು.
ರಂಜನ್ ಶೆಟ್ಟಿ
ಅವ್ರ ಮೀಸೆ, ಅವರು ಅವ್ರಿಗಿರೋ ಪರ್ಸನಾಲಿಟಿ, ಅವರ ಒದ್ದಾಟಗಳು ಅವ್ರದ್ದು, ಅಂಡ್ ಅವ್ರ ಜೊತೆಗೆ ಸೇರ್ಕೊಂಡಿರುವಂತ ಸುಮಾರು ಜನ ಕಾನ್ಸ್ಟೇಬಲ್ಸ್, ಒಂದು ಬಹಳ ಅಂಡರ್ ವೇಟ್ ಇರೋ ಒಂದು ಫಿಮೇಲ್
ಕಾನ್ಸ್ಟೇಬಲ್.
ಇವ್ರು ಯಾರು ಡೆಲಿಬರೇಟ್ ಅನ್ಸಲ್ಲ ನಿಮ್ಗೆ, ಎಲ್ಲರೂ ನಿಮ್ಗೆ ಓ ಈ ಸ್ಟೇಷನ್ ಅಲ್ಲಿ ಇವ್ರು ಕೆಲಸ ಮಾಡ್ತಿದಾರೆ ಅನ್ಸುತ್ತೆ. ರಿಯಲ್ ಕಾಪ್ಸ್ ಇವರೆಲ್ಲ ರಿಯಲ್ ಕಾನ್ಸ್ಟೇಬಲ್ಸ್ ಅನ್ನೋ
ನಿಮ್ಗೆ ಎಷ್ಟರ ಮಟ್ಟಿಗೆ ಒರಿಜಿನಾಲಿಟಿ ಅಂದ್ರೆ, ಈಗ ಆಗ್ಲೇ ಒಂದು ಮಾತು ಹೇಳ್ದಂಗೆ ಸ್ಕೇಲ್, ಈಗ ಅವನು ಮಂಜುಮಲ್ ಬಾಯ್ಸ್ ಗುಹೆ 4 ಕೋಟಿಯಿಂದ 5 ಕೋಟಿ ಆಯ್ತು ನಮ್ಗೆ, ಬಟ್ ನಮ್ಗೆ ಸಿನಿಮಾ ನೋಡ್ತಾ ಅನ್ಸಲ್ಲ ನೀವಂದ್ರೆ, ಹಂಗೆ ನಮ್ ಸ್ಟೇಷನ್ಗೆ ತುಂಬಾ ದೊಡ್ಡ ಖರ್ಚಾಗಿದೆ. ಬಟ್ ಎಷ್ಟರ ಮಟ್ಟಿಗೆ ರಿಯಲಿಸ್ಟಿಕ್ ಅಂದ್ರೆ, ಅಲ್ಲಿದ್ದಂತ ಪೊಲೀಸ್ ಅವರೇ ಸುಮ್ನೆ ಬೀಟಿಗೆ ಅಂತ ಹಿಂಗ್ ಬರೋರು. ಫಸ್ಟ್ ದಿನ ಒಬ್ರು ಬಂದವರು, ಮಾರನೇ ದಿನ ಇನ್ಸ್ಪೆಕ್ಟರ್ ಇಂದ ಹಿಡಿದು ಎಲ್ಲಾರನ್ನೂ ಕರ್ಕೊಂಡ್ ಬಂದ್ರು. ನಾನು ಏನ್ ನಮ್ ಪರ್ಮಿಷನ್ ಲೆಟರ್ ಎಲ್ಲ ಇದೆ, ಇಂಡೋರ್ ಅಲ್ಲಿ ಮಾಡ್ತಾ ಇದ್ವಿ, ಅಂದ್ರೆ ನಮ್ದೇ ಪ್ರೈವೇಟ್ ಜಾಗದಲ್ಲಿ ನಾವು ಮಾಡ್ತಾ ಇದ್ವಿ. ಏನಕ್ಕೆ ಬರ್ತಾರಪ್ಪ ಅಂತ ಅವ್ರೆಲ್ಲರೂ ಬಂದ ಮೇಲೆ ಆಮೇಲೆ ಹೇಳೋದ್ ನಮ್ಮ ಹತ್ರ, ಇಲ್ಲ ಸರ್ ನಮ್ ಕಾನ್ಸ್ಟೇಬಲ್ ನಿನ್ನೆ ಬಂದು ನೋಡ್ಕೊಂಡು ಹೋದ್ರಂತೆ, ಏನ್ ನಮ್ ಸ್ಟೇಷನ್ ಗಿಂತ ಚೆನ್ನಾಗಿ ಹೋಗ್ಬಿಟ್ಟಿದ್ದೀರಂತೆ ನೀವು.
ನಾನು ಅದೇ ಒಂದೇ ಒಂದ್ ದಿವಸ ಹೋಗಿದ್ದು ನಾನು ಶೂಟಿಂಗ್ ಸ್ಪಾಟ್ಗೆ, ಸ್ಟೇಷನ್ ಸೀನ್ ಆಗ್ತಿತ್ತು. ನಾನು ಕಾಂತಾರದ ಇದಕ್ಕೆ ಕೆಲಸಕ್ಕೆ ಏನೋ ಹೋಗ್ತಾ ಇದ್ದೀನಿ, ಟ್ರಾವೆಲ್ ಮಾಡ್ತಿದ್ದೆ. ಅವಾಗ ಬೈ ರೋಡ್ ಬಂದೆ, ಬಂದು ಅಲ್ಲ, ಭದ್ರಾವತಿಯಲ್ಲಿ ಅವರು ಸೆಟ್ ಎಲ್ಲ ಮೀಟ್ ಮಾಡ್ಕೊಂಡು ಹೋದೆ.
ಆ ಪೋರ್ಷನ್ ಭದ್ರಾವತಿ.
ಎಲ್ಲ ಮುಕ್ಕಾಲ್ ಸಿನಿಮಾ ಭದ್ರಾವತಿನೇ ಮಾಡಿದ್ ಸರ್.
ಭದ್ರಾವತಿಯಲ್ಲಿ ಅಲ್ಲಿ ಮಜಾ ಏನಂದ್ರೆ, ನಾನು ಇವ್ ಏನು ಒಂದು ಸ್ಟೇಷನ್ ಸೀನ್ ಅಂತ ಇವ್ರು ಇಟ್ಕೊಂಡು ಏನು ಇವ್ರದ್ದು ಈ ಪಾರ್ಟಿ ಪೊಲೀಸ್ ಕ್ಯಾರೆಕ್ಟರ್ಗಳು ಇದೆಯಲ್ಲ, ಒಂದು ಸ್ಟೇಷನ್ ಅಂದ್ರೆ ಅದಕ್ಕೇನು ಒಂದು ಇಷ್ಟೇ ಒಂದು 4-5 ಜನ ಕಾನ್ಸ್ಟೇಬಲ್ಸ್ ಇರ್ತಾರೆ, ಇನ್ಸ್ಪೆಕ್ಟರ್ ಇರ್ತಾರೆ, ಒಬ್ಬರು ರೈಟರ್ ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ ಇರೋದು, ಮುಗೀತಲ್ಲಿಗೆ.
ಹೌದು ಹೌದು, ಒಂದು ಮುರ್ರಾ ಕಳೆ ಗನ್ನು ಅಷ್ಟೇ.
15-20 ಜನ ಕಾನ್ಸ್ಟೇಬಲ್ಸ್ ಇದ್ದಾರೆ, ಇನ್ಸ್ಪೆಕ್ಟರ್ಗಳು ಇದ್ದಾರೆ. ಏನು ಇವರು ಈ ಪಾರ್ಟಿ ಜೂನಿಯರ್ಸ್ಗೆಲ್ಲ ಕರ್ಸ್ಬಿಟ್ಟಿದ್ದಾರೆ ಇವ್ರು ಏನಂತ ನಾನು ನೋಡಿದ್ರೆ ಅರ್ಧ ಜನ ಪಕ್ಕ ಸ್ಟೇಷನ್ ಅವರು, ಅರ್ಧ ನಮ್ಮ ಸ್ಟೇಷನ್ ಅವರು,
ಅರ್ಧ ಜನ ಮಾತ್ರ ನಾವು ಆರ್ಟಿಸ್ಟ್ ಇದ್ದಿದ್ದು, ಮತ್ತೆಲ್ಲ ಪೊಲೀಸ್ ಅವ್ರು ರಿಯಲ್ ಪೊಲೀಸ್ ಬಂದಿದ್ದು ಸೆಟ್ ನೋಡಕ್ಕೆ.
ಅವರೆಲ್ಲ ನೋಡಕ್ ಬಂದಿರೋದು. ಅಲ್ಲಿ ಯಾರು ಕ್ಯಾರೆಕ್ಟರ್ ಫೋಟೋ ತಗೋತಾ ಇದಾರ, ಬಂದ ತಕ್ಷಣ ಎಲ್ಲ ಫೋಟೋ ತಗೊಳಕ್ ಬಂದ್ಬಿಟ್ರು ಸೀದಾ. ಅವ್ರು ಕ್ಯಾರೆಕ್ಟರ್ ಫೋಟೋ ತೆಗಿತಾ ಇದಾರೆ, ರಿಯಲ್ ಪೊಲೀಸ್ ತಗೋತಾ ಇದಾರೆ, ಕನ್ಫ್ಯೂಷನ್ ನನಗೆ. ಆಮೇಲೆ ಬಂದವರಿಗೆಲ್ಲ ಫೋಟೋ ಕೊಟ್ಟು ಬಂದಿರೋ.
ಇವ್ರು ನಮ್ಮ ಆರ್ಟಿಸ್ಟ್ಗಳು ಕ್ಯಾರವನಿಂದ ಮೇಕಪ್ ಮಾಡ್ಕೊಂಡು ಎಲ್ಲ ದಾರಿಯಲ್ಲಿ ಹಿಡ್ಕೊಂಡು ಬರ್ತಾ ಇದ್ರೆ ಯಾರೋ ಹೆಲ್ಮೆಟ್ ಇಟ್ಕೊಂಡು ಬೈಕ್ ಅವ್ರು ಬರೋರು, ಅವ್ರು ನೋಡ್ಕೊಳ್ಳಿ ಗಾಡಿ ತಿರ್ಸ್ಕೊಂಡು ವಾಪಸ್ ಓಡೋಗು. ಅವರಿಗೆಲ್ಲ ರಿಯಲ್ ಪೊಲೀಸ್ಗಳು ಅನ್ಕೊಂಡು ಊರಲ್ಲಿ ಭದ್ರಾವತಿಯಲ್ಲೆಲ್ಲ ಅವ್ರನ್ನೆಲ್ಲ ರಿಯಲ್ ಪೊಲೀಸ್
ನಾವಂದ್ರೆ ಇಲ್ಲಿ ಸ್ಟೇಷನ್ ಏನ್ ಸೆಟ್ ಹಾಕಿದ್ವಿ, ಎದುರುಗಡೆ ರೋಡ್ ಆದ ನಂತರ ಒಂದು ಶೆಡ್ ಇತ್ತು, ಸ್ಮಾಲ್ ಜಾಗ. ಅಲ್ಲಿ ನಾವು ಎಲ್ಲ ಆರ್ಟಿಸ್ಟ್ಗೂ ಮೇಕಪ್ ಇದನ್ನೆಲ್ಲ, ಅವ್ರು ಕಾಸ್ಟ್ಯೂಮ್ ಹಾಕೊಂಡು ಹಿಂಗ್ ರೋಡ್ ಕ್ರಾಸ್ ಆಗ್ತಾ ಇದಾರೆ ಅಂದ್ರೆ ಜನ ಎಲ್ಲ ಯೂಟರ್ನ್ ಹಾಕೊಂಡು ಹೋಗೋರು, ಹೆಲ್ಮೆಟ್ ಇಲ್ಲದೆ ಇರೋರೆಲ್ಲ, ಅಂದ್ರೆ ಪೊಲೀಸ್ ಅವ್ರು ಅಡ್ಡ ಹಾಕ್ತಾರೆ ಅಂತ. ಆ ತರದ ಇನ್ಸಿಡೆಂಟ್ಗಳು ಸುಮಾರಾಗಿ ತುಂಬಾ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದ್ರು ಎಲ್ಲ ಆರ್ಟಿಸ್ಟು ಅಷ್ಟೇ.
ಅಷ್ಟು ರಿಯಲಿಸ್ಟಿಕ್ ಆಗಿ ಕಾಣಿಸ್ತಿದ್ರೆ ಎಲ್ಲ.
ನಿಮ್ಗೆ ನೋಡಿದಾಗ, ನಿಮ್ಗೆ ಹಾಡು ರಿಲೀಸ್ ಆಗಿದ್ದನ್ನ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟೂ ಜನ ಓ ಇಲ್ಲ ಇವರು ಡಿಪಾರ್ಟ್ಮೆಂಟ್ ಅಲ್ಲೇ ಇದಾರಪ್ಪ ಅನ್ಸೋ ತರಾನೇ ಇದಾರೆ. ಅಂದ್ರೆ ಯಂಗ್ಸ್ಟರ್ ಈಗ ತಾನೇ ಜಾಯಿನ್ ಆಗಿರೋನಿಂದ ಹಿಡಿದು ರಿಟೈರ್ಡ್ ಆಗುವಂತ ಒಬ್ಬ 60 ವರ್ಷದ ಪೊಲೀಸ್ ತನಕನೂ ಎಲ್ಲ ಏಜಿನ ಇದ್ರ ಕ್ಯಾರೆಕ್ಟರ್ಗಳು ಇದೆ. ಸೊ ಹಂಗಾಗಿ ತುಂಬಾ ರಿಯಲಿಸ್ಟಿಕ್ ಅನ್ಸುತ್ತೆ. ಅಂದ್ರೆ ನಾವು ನಮ್ಮ ಸಿನಿಮಾ ಅಂತ ಹೊಗಳ್ಕೊಳ್ಳೋದಲ್ಲ, ಅಲ್ಲಿ ಬಂದು ಶೂಟಿಂಗ್ ಪ್ರೋಸೆಸ್ ಅಲ್ಲಿ ನೋಡಿದಂತ ಪೊಲೀಸ್ ಅವರು ಕೂಡ ಅದನ್ನ ಹೇಳೋದು, ಸರ್ ಎಷ್ಟು ಚೆನ್ನಾಗಿ ಅಂದ್ರೆ ಒಂದು ಫೈಲಿನ ಡೀಟೇಲ್ಸ್ ನೀವು ಏನ್ ಇಡ್ತೀರಾ, ಒಂದು ರ್ಯಾಕ್ ಅಲ್ಲಿ ಏನಿರುತ್ತೆ, ಒಂದು ಸೆಲ್ ಅಂದ್ರೆ ಹೆಂಗಿರುತ್ತೆ, ಅಥವಾ ಸೆಲ್ ಪಕ್ಕದಲ್ಲಿ ಸ್ಟೇಷನ್ ಒಳಗಿನ ವಾತಾವರಣ ಹೆಂಗಿರುತ್ತೆ, ಅವರೇ ಬಂದು ನೋಡಿದವ್ರು ಹೇಳಿದ್ರು, ಸರ್ ನನ್ಗೆ ಇದು ನೀವು ಸೆಟ್ ಹಾಕಿದ್ದು ಅಂತ ನಂಬಕ್ಕೆ ಆಗ್ತಿಲ್ಲ ಅಂತ. ಅಷ್ಟು detailing work Dharani and gang art director, so ಅವನ್ ಮಾಡಿದಾನೆ. ಸೊ ಎಲ್ಲರನ್ನೂ ನೆನ್ಸ್ಕೋಬೇಕು. ಈಗ ವಿಷ್ಣು ವಿಜಯ್ ಅವ್ರು ಮ್ಯೂಸಿಕ್ ಮಾಡ್ತಿದ್ದಾರೆ, ಈ ಹಾಡು ಮೊದಲನೇ ಹಾಡು ಏನ್ ರೀಚ್ ಆಗಿದೆ, ಆ ರೀಚಿಗೆ ಅಗೇನ್ ಅವರೇ ಕಾರಣ. ಅಂಡ್ ಹೌದು, ಕ್ಯಾಮ್ರಾಮನ್ ಚಂದ್ರಣ್ಣ ಅಂತೇಳಿ ಅವರು ನಮ್ಗೆ ಸರ್ಕಾರಿಯಿಂದಾನು ಅಸೋಸಿಯೇಟ್ ಕ್ಯಾಮ್ರಾಮನ್ ಆಗಿ ಬಂದವರು.
ಕ್ಯಾಮ್ರಾಮನ್ ಚಂದ್ರಶೇಖರ್.
ಈಗ ಫುಲ್ ಫ್ಲೆಡ್ಜ್ ಕ್ಯಾಮ್ರಾಮನ್ ಆಗಿ ತಮಿಳಲ್ಲಿ ಒಂದ್ 2 ಸಿನಿಮಾ ಮಾಡಿದ್ರು, ಈ ಕನ್ನಡದಲ್ಲಿ ಈ ಸಿನಿಮಾ ಮಾಡೋದು. ನಿನ್ನೆ ಮೊನ್ನೆಯಿಂದ ಸಾಂಗ್ ರಿಲೀಸ್ ಆದಾಗಿಂದ ನೋಡಿದವ್ರು ಎಲ್ಲರೂ ಹೇಳೋದು, ಕ್ಯಾಮ್ರಾಮನ್ ಏನ್ ಸೂಪರ್ ಆಗಿ ಕೆಲಸ ಮಾಡಿದಾರೆ ಮಾರ್ರೆ, ಬ್ಯೂಟಿಫುಲ್ ಆಗಿದೆ, ಶಾರ್ಟ್ಸ್ ಎಲ್ಲ ಅದ್ಭುತವಾಗಿದೆ ಅಂತ. ಸೊ ಹಾಗೆ ಎಲ್ಲರ ಕಾಂಟ್ರಿಬ್ಯೂಷನ್ ಇಂದ ನನ್ನ ಪ್ರಕಾರ ಈ ಸಿನಿಮಾ ಇನ್ನೊಂದು ಹಂತಕ್ಕೆ ಹೋಗುವಂತ ಎಲ್ಲ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಎಲ್ಲರೂ ಬರಬೇಕು, ಸಿನಿಮಾ ನೋಡ್ಬೇಕು ಆಗಸ್ಟ್ 30ಕ್ಕೆ.
So wish all the best.
Thank you sir, thank you, thank you, thank you.
Thank you sir, thank you so much, thank you.